ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ರೇಖಿ ಮಾತೆಗೆ ಧನ್ಯವಾದಗಳು, ಎಲ್ಲ ಸದ್ಗುರುಗಳಿಗೆ ಧನ್ಯವಾದಗಳು, ಎಲ್ಲ ನಮ್ಮ ನಿಮ್ಮ ಗುರುಗಳಿಗೆ ಧನ್ಯವಾದಗಳು, ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಧನ್ಯವಾದಗಳು, ನಮ್ಮ ನಿಮ್ಮ ಕುಲದೇವತೆ ಕುಲದೇವರುಗಳಿಗೆ ಧನ್ಯವಾದಗಳು, ನಮ್ಮ ನಿಮ್ಮ ಪರಿವಾರದವರಿಗೆ ಧನ್ಯವಾದಗಳು, ನಮ್ಮ ನಿಮ್ಮ ಹೆಗಲ ಮೇಲೆ ಇರುವಂತಹ ಎಲ್ಲ ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು, ಬ್ರಹ್ಮಾಂಡದಲ್ಲಿರುವಂತಹ ಎಲ್ಲ ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು, ಎಲ್ಲ ಬ್ರಹ್ಮ ಋಷಿಗಳಿಗೆ ಧನ್ಯವಾದಗಳು. ಅವರ ಆಶೀರ್ವಾದ, ಕರುಣೆ, ಕೃಪೆ ಸದಾ ಯಾವಾಗ್ಲೂ ನಮ್ಮ ಮೇಲೆ ಹೀಗೆ ಇರ್ಲಿ ಅಂತೇಳಿ ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋಣ. ಕೈಗಳ ಮೇಲೆ ನಾವು ರೇಖಿ ಸಿಂಬಲ್ಗಳನ್ನ ಹಾಕಿ ನಾವು ಕೈಗಳನ್ನ ಚಾರ್ಜ್ ಮಾಡೋಣ. ಚೋಕುರೆ ಚೋಕುರೆ ಚೋಕುರೆ, ಸೇಹಿಕಿ ಸೇಹಿಕಿ ಸೇಹಿಕಿ, ಚೋಕುರೆ ಚೋಕುರೆ ಚೋಕುರೆ, ಸೇಹಿಕಿ ಸೇಹಿಕಿ ಸೇಹಿಕಿ. Reiki energy charge my hand, charge my hand, charge my hand. Reiki energy charge my hand, charge my hand, charge my hand. Charge ಮಾಡಿದಂತ ಕೈಗಳನ್ನ ಈ ರೀತಿಯಲ್ಲಿ ನಾವು ಒಂದು ಕಪ್ ಕೈಗಳನ್ನ ಈ ರೀತಿ ಕಪ್ಪ ರೀತಿಯಲ್ಲಿ ನಾವು ಜೋಡಿಸ್ಕೊಂಡು ಈ ರೀತಿ ನಾವು ನಮ್ಮ ತಲೆಯ ಮೇಲೆ ನಾವು ಇಟ್ಕೊಳ್ಳೋಣ. ಏ ರೇಖಿ ಮಾತಾ, ಏ ಪರಮಾತ್ಮನ ದಿವ್ಯ ಶಕ್ತಿ, ನಮಗೆ SELF HEALING ಮಾಡುವಂತಹ ಶಕ್ತಿಯನ್ನ ಪ್ರದಾನ ಮಾಡಿ, ಪ್ರದಾನ ಮಾಡಿ, ಪ್ರದಾನ ಮಾಡಿ. ಹೀಗೆ ಪ್ರದಾನ ಮಾಡಿ ಅಂತ ಹೇಳಿದ ತಕ್ಷಣ ಬ್ರಹ್ಮಾಂಡದಿಂದ ಒಂದು ಪ್ರಕಾಶಮಾನವಾದಂತಹ ದಿವ್ಯವಾದಂತಹ ಬೆಳಕು ನಮ್ಮ ಸಹಸ್ರಾರ ಚಕ್ರವನ್ನ ಅತ್ಯಂತ ಪ್ರಕಾಶಮಾನವಾಗಿ ಪ್ರಜ್ವಲಿಸ್ತಾ ಇದೆ. ಆ ಒಂದು ಪರಮಾತ್ಮನ ದಿವ್ಯ ಶಕ್ತಿಯು ನಮ್ಮ ಸಹಸ್ರಾರ ಚಕ್ರದಿಂದ ಹರಡುತ್ತಾ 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 ನಮ್ಮ ಆಗ್ನೇಯ ಚಕ್ರವನ್ನ ಆಗ್ನೇಯ ಚಕ್ರವನ್ನ ಅತ್ಯಂತ ಪ್ರಕಾಶಮಾನವಾಗಿ ದಿವ್ಯಮಾನವಾಗಿ ಆ ಒಂದು ಪರಮಾತ್ಮನ ದಿವ್ಯ ಶಕ್ತಿ ಪ್ರಜ್ವಲಗೊಳಿಸ್ತಾ ಇರುತ್ತದೆ. ಆ ಒಂದು ದಿವ್ಯವಾದಂತಹ ಚೇತನ ಹರಡುತ್ತಾ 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 ನಮ್ಮ ಒಂದು ಗಂಟಲಿನ ಚಕ್ರವನ್ನ ತುಂಬಿಕೊಂಡಿದೆ. ಗಂಟಲಿನ ಚಕ್ರವು ಕೂಡ ಅತ್ಯಂತ ಪ್ರಕಾಶಮಾನವಾಗಿ ದಿವ್ಯತೆಯಿಂದ ಕಂಗೊಳಿಸ್ತಾ ಇದೆ. ಈ ದಿವ್ಯವಾದಂತಹ ಬೆಳಕು ಹರಡುತ್ತಾ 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 ನಮ್ಮ ಹೃದಯ ಚಕ್ರವನ್ನ ತುಂಬಿಕೊಂಡಿದೆ. ಹೃದಯ ಚಕ್ರವು ಅತ್ಯಂತ ಪ್ರಕಾಶಮಾನವಾದಂತ ದಿವ್ಯತೆಯಿಂದ ಪ್ರಜ್ವಲಗೊಳಿಸ್ತಾ ಇದೆ.
ಈ ಒಂದು ದಿವ್ಯವಾದಂತಹ ಬೆಳಕು ಹರಡುತ್ತಾ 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 ನಮ್ಮ ನಾಭಿಯ ಚಕ್ರವನ್ನ ತುಂಬಿಕೊಂಡಿದೆ. ಇಡೀ ನಾಭಿ ಚಕ್ರವು ಅತ್ಯಂತ ಪ್ರಕಾಶಮಾನವಾಗಿ ಆ ಪರಮಾತ್ಮನ ದಿವ್ಯ ಶಕ್ತಿಯಿಂದ ಕಂಗೊಳಿಸ್ತಾ ಇದೆ. ಈ ಒಂದು ದಿವ್ಯ ಶಕ್ತಿಯು ಹರಡುತ್ತಾ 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 ನಮ್ಮ ಸ್ವಾಧಿಷ್ಠಾನ ಚಕ್ರವನ್ನ, ಮೂಲಾಧಾರ ಚಕ್ರವನ್ನ ಅತ್ಯಂತ ಪ್ರಕಾಶಮಾನವಾಗಿ ಪ್ರಜ್ವಲಿಸ್ತಾ ಇದೆ. ಈ ಒಂದು ಆ ಪರಮಾತ್ಮನ ದಿವ್ಯ ಶಕ್ತಿಯು ಬ್ರಹ್ಮಾಂಡದಿಂದ ಬರ್ತಾ ಇರುವಂತಹ ಆ ಒಂದು ಪರಮಾತ್ಮನ ದಿವ್ಯ ಶಕ್ತಿಯು ನಮ್ಮ ಎಲ್ಲ ಏಳು ಚಕ್ರಗಳಲ್ಲಿ, ನಮ್ಮ ಶ ಎಲ್ಲ ಆಭಾಮಂಡಲದಲ್ಲಿ, ಎಲ್ಲ ನಮ್ಮ ಶರೀರದಲ್ಲಿ ಅತ್ಯಂತ ಪ್ರಕಾಶಮಾನವಾಗಿ ಕಂಗೊಳಿಸ್ತಾ ಇದೆ, ದಿವ್ಯಮಾನವಾಗಿ ಪ್ರಜ್ವಲಿಸ್ತಾ ಇದೆ. ಈ ಪ್ರಜ್ವಲಿಸ್ತಾ ಇರುವಂತ ಈ ದಿವ್ಯವಾದಂತಹ ಬೆಳಕು ಹರಡುತ್ತಾ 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 ನಾವಿರುವಂತಹ ಕೋಣೆ ಎಲ್ಲವನ್ನು ಕೂಡ ಪ್ರಕಾಶಮಾನವಾಗಿ ದಿವ್ಯ ಬೆಳಕಿನಿಂದ ತುಂಬಿ ಹೋಗಿದೆ. ಈಗ ನಮ್ಮ ಎರಡೂ ಕೈಗಳ ಚಕ್ರ ಕೈಗಳನ್ನ ನಮ್ಮ ಹೃದಯ ಚಕ್ರದಲ್ಲಿ ತಗೊಂಡು ಬಂದು ರೇಖಿ ಮಾತೆಗೆ ಧನ್ಯವಾದಗಳು, ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಧನ್ಯವಾದಗಳು, ನವ ದುರ್ಗೆಯರಿಗೆ ಧನ್ಯವಾದಗಳು, ಸದ್ಗುರುಗಳಿಗೆ ಧನ್ಯವಾದಗಳು, ನಮ್ಮ ಕುಲದೇವತೆ ಕುಲದೇವರುಗಳಿಗೆ ಧನ್ಯವಾದಗಳು, ನಮ್ಮ ನಿಮ್ಮ ಪೂರ್ವಜರಿಗೆ ಧನ್ಯವಾದಗಳು, ನಮ್ಮ ನಿಮ್ಮ ತಂದೆ ತಾಯಂದರಿಗೆ ಧನ್ಯವಾದಗಳು, ಬ್ರಹ್ಮ ಋಷಿಗಳಿಗೆ ಧನ್ಯವಾದಗಳು, ಬ್ರಹ್ಮಾಂಡದಲ್ಲಿರುವಂತಹ ಎಲ್ಲ ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು. ಅವರು ಉಪಸ್ಥಿತರಾಗಿ ಈ ಒಂದು SELF HEALING ಅನ್ನ ಮಾಡ್ಬೇಕಾಗಿ ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋಣ. ಈಗ ನಮ್ಮ ಎರಡೂ ಕೈಗಳನ್ನ ನಮಗೆ ಹೀಲಿಂಗ್ ಮಾಡುವ ರೀತಿಯಲ್ಲಿ ನಾವು ಇಟ್ಕೊಳ್ಳೋಣ. ಇಟ್ಕೊಂಡು ನಮ್ಮ ತಕ್ಷಣ ನಮ್ಮ ಎರಡೂ ಕೈಗಳನ್ನ ನಮ್ಮ ಹತ್ರ ಇಟ್ಕೊಂಡ ತಕ್ಷಣ ಈ ದಿವ್ಯವಾದಂತಹ ಬೆಳಕು ಹರಡುತ್ತಾ ಹರಡುತ್ತಾ ಆ ಒಂದು ಕೈಗಳಿಂದ ಬರ್ತಾ ಇರುವಂತಹ ದಿವ್ಯ ಶಕ್ತಿಯು, ಪರಮಾತ್ಮನ ದಿವ್ಯ ಶಕ್ತಿಯು, ಅದ್ಭುತವಾದಂತಹ ಚೇತನವು ನಮ್ಮ ಶರೀರವನ್ನ ಇನ್ನು ಅತ್ಯಂತ ಪ್ರಕಾಶಮಾನವಾಗಿ ಕಂಗೊಳಿಸ್ತಾ ಇದೆ. ಈ ದಿವ್ಯವಾದಂತಹ ಬೆಳಕು ಹರಡುತ್ತಾ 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 ಕೋಣೆಯನ್ನ ತುಂಬಿದಂತಹ ಈ ದಿವ್ಯವಾದಂತಹ ಪ್ರಕಾಶಮಾನವಾದಂತಹ ಬೆಳಕು ಹರಡುತ್ತಾ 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 ನಾವಿರುವಂತಹ ಗ್ರಾಮವನ್ನ, ಊರನ್ನ ವ್ಯಾಪಿಸಿಕೊಂಡಿದೆ. ಈ ನಾವಿರುವಂತಹ ಗ್ರಾಮವೆಲ್ಲವೂ ಕೂಡ ದಿವ್ಯಮಯವಾದಂತಹ ಪರಮಾತ್ಮನ ಬೆಳಕಿನಿಂದ ತುಂಬಿ ಹೋಗಿದೆ. ಈ ಒಂದು ದಿವ್ಯವಾದಂತಹ ಬೆಳಕು ಹರಡುತ್ತಾ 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 ಇಡೀ ದೇಶವನ್ನ ವ್ಯಾಪಿಸಿಕೊಂಡಿದೆ. ಇಡೀ ದೇಶವನ್ನ ವ್ಯಾಪಿಸಿದಂತ ಈ ಪರಮಾತ್ಮನ ದಿವ್ಯವಾದಂತ ಚೈತನ್ಯದ ಶಕ್ತಿಯು ಹರಡುತ್ತಾ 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 ಇಡೀ ಪೃಥ್ವಿಯನ್ನ ಇಡೀ ಪೃಥ್ವಿಯನ್ನ ಆವರಿಸಿಕೊಂಡಿದೆ. ಇಡೀ ಪೃಥ್ವಿ ಎಲ್ಲವೂ ಕೂಡ ಈ ಪರಮಾತ್ಮನ ದಿವ್ಯ ಚೇತನದಿಂದ ತುಂಬಿ ಹೋಗಿದೆ. ಈ ಒಂದು ಚೇತನವು ಹರಡುತ್ತಾ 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 ಪ್ರಕಾಶಮಾನವಾದಂತಹ ದಿವ್ಯವಾದಂತಹ ಈ ಬೆಳಕು ಹರಡುತ್ತಾ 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 ಇಡೀ ಬ್ರಹ್ಮಾಂಡದಲ್ಲೆಲ್ಲವೂ ಕೂಡ ಎಲ್ಲ ಅಣು ಅಣುವಿನಲ್ಲಿ, ಕಣ ಕಣಗಳಲ್ಲಿ ಕೂಡ ವಿಲೀನವಾಗಿದೆ.
ಎಲ್ಲಾ ಕಡೆಗಳಲ್ಲೂ ಕೇವಲ ಬೆಳಕು, ಬೆಳಕು, ಬೆಳಕು. ದಿವ್ಯವಾದಂತಹ ಈ ಪರಮಾತ್ಮನ ಅದ್ಭುತವಾದಂತಹ ಚೈತನ್ಯದ ಶಕ್ತಿಯ ತುಂಬಿ ಎಲ್ಲೆಡೆಯೂ ಕೂಡ ತುಂಬಿಕೊಂಡಿದೆ. ಈಗ ನಾವು ನಮ್ಮ ಒಂದು ಕೈಗಳಿಂದ ಚೋಕುರೆ ಸಿಂಬಲ್ ಅನ್ನ ಬರೆಯೋಣ. ಚೋಕುರೆ, ಚೋಕುರೆ, ಚೋಕುರೆ. ನಾನು ಸುರಕ್ಷಿತನಾಗಿದ್ದೇನೆ, ಸುರಕ್ಷಿತನಾಗಿದ್ದೇನೆ, ಸುರಕ್ಷಿತನಾಗಿದ್ದೇನೆ. ಈಗ ನಾವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಮ್ಮಲ್ಲಿರುವಂತ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನ ನಾವು ಹೋಮಕುಂಡದಲ್ಲಿ ನಾವು ವಿಲೀನಗೊಳಿಸ್ಬೇಕು. ನಿಮ್ಮ ಮುಂದೆ ಒಂದು ದೊಡ್ಡದಾದಂತಹ ಹೋಮಕುಂಡವನ್ನು ಇಟ್ಟಿಸ್ಕೊಂಡು ನಿಮ್ಮ ಬಲದ ಕೈಯಿಂದ ಎಡಭಾಗದಲ್ಲಿರುವಂತ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಹೋಮಕುಂಡಲದಲ್ಲಿ ವಿಲೀನವಾಗಲಿ, ವಿಲೀನವಾಗಲಿ. ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಹೋಮಕುಂಡಲದಲ್ಲಿ ವಿಲೀನವಾಗಲಿ, ವಿಲೀನವಾಗಲಿ. ಅಲ್ಲಿ ಇರುವಂತಹ ಅಗ್ನಿ ದೇವಕ್ಕೆ ನೀವು ಹಾಕಿದಂತಹ ನಕಾರಾತ್ಮಕ ಶಕ್ತಿ, ಕಪ್ಪು ಕಪ್ಪು ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಚಟಪಟ ಚಟಪಟ ಅಂತ ಅದು ಆ ಬೆಂಕಿಯಲ್ಲಿ ಉರಿದು ಹೋಗುವ ರೀತಿಯಲ್ಲಿ ನಾವು ಕಲ್ಪನೆಯನ್ನ ಮಾಡ್ಕೊಳ್ತಾ ಬರಬೇಕು. ಅದು ನಿಮ್ಗೆ ರಿಯಲ್ ಆಗಿ ನಿಮ್ಗೆ ಕಾಣಿಸುತ್ತಾ ಬರುತ್ತೆ. ಎಲ್ಲ ನಕಾರಾತ್ಮಕ ಶಕ್ತಿಗಳು ಈ ಅಗ್ನಿಗುಂಡದಲ್ಲಿ ವಿಲೀನವಾಗಲಿ, ವಿಲೀನವಾಗಲಿ, ವಿಲೀನವಾಗಲಿ. ನಿಮಗೆ ಸಮಾಧಾನ ಆಗುವ ರೀತಿಯಷ್ಟು ಕೂಡ ನೀವು ಅದನ್ನ ತೆಗೆದು ಹಾಕಿ. ಈಗ ಎಡದ ಕೈಯಿಂದ ಬಲದ ಭಾಗದಲ್ಲಿರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳು ಅಗ್ನಿಕುಂಡದಲ್ಲಿ ವಿಲೀನವಾಗಲಿ. ಎಲ್ಲ ನಕಾರಾತ್ಮಕ ಶಕ್ತಿಗಳು, ಕಪ್ಪು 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 ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಈ ಅಗ್ನಿಕುಂಡದಲ್ಲಿ ವಿಲೀನವಾಗಲಿ, ವಿಲೀನವಾಗಲಿ, ವಿಲೀನವಾಗಲಿ. ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಅಗ್ನಿಕುಂಡದಲ್ಲಿ ವಿಲೀನವಾಗಲಿ, ವಿಲೀನವಾಗಲಿ, ವಿಲೀನವಾಗಲಿ. ಈಗ ನಮ್ಮ ಸಹಸ್ರಾರ ಚಕ್ರದಿಂದ ನಮ್ಮ ಮೂಲಾಧಾರ ಚಕ್ರದಲ್ಲಿರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳು ಅಗ್ನಿಕುಂಡದಲ್ಲಿ ವಿಲೀನವಾಗಲಿ, ವಿಲೀನವಾಗಲಿ. ಎಲ್ಲವನ್ನ ತೆಗೆದು ಈ ರೀತಿ ಒಂದು ಉಗುರಿನಿಂದ ನಾವು ಹೇಗೆ ತೆಗಿತೀವಲ್ಲ ಆ ರೀತಿ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನ ತೆಗೆದು ಅಗ್ನಿಕುಂಡದಲ್ಲಿ ವಿಲೀನವಾಗಲಿ, ವಿಲೀನವಾಗಲಿ. ಕಪ್ಪು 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 ರೀತಿಯಲ್ಲಿ ಎಲ್ಲವೂ ಕೂಡ ಈ ಒಂದು ಅಗ್ನಿಕುಂಡದಲ್ಲಿ ವಿಲೀನವಾಗಲಿ. ಆ ಕೈಯಲ್ಲಿ ಅಂಟ್ಕೊಂಡಿರುವಂತ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವನ್ನು ಕೂಡ ಅಗ್ನಿಕುಂಡದಲ್ಲಿ ವಿಲೀನ ಮಾಡಿ ಆ ಎಲ್ಲವೂ ಕೂಡ ಸುಟ್ಟು ಹೋಗ್ತಾ ಇರುವ ರೀತಿಯಲ್ಲಿ ನೀವು ನೋಡ್ತಾ ಬರ್ಬೇಕು.
ಈಗ ನಾವು ಅಗ್ನಿಯ ಕುಂಡದ ಮೇಲೆ ಚೋಕುರೆ ಸಿಂಬಲ್ ಅನ್ನ ಬರೆದು ಚೋಕುರೆ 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 ಶುದ್ಧಿಯಾಗಲಿ ಶುದ್ಧಿಯಾಗಲಿ ಶುದ್ಧಿಯಾಗಲಿ. ಅದೇ ರೀತಿ ಈಗ ನಾವು ಪೃಥ್ವಿಯ ಮಾತೆಯ ಮೇಲೆ ಚೋಕುರೆ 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 ಶುದ್ಧಿಯಾಗಲಿ ಶುದ್ಧಿಯಾಗಲಿ ಶುದ್ಧಿಯಾಗಲಿ. ಇಡೀ ಬ್ರಹ್ಮಾಂಡದಲ್ಲಿ ಚೋಕುರೆ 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 ವಾಯುತತ್ವ, ಆಕಾಶ ತತ್ವ, ಎಲ್ಲ ತತ್ವಗಳು ಕೂಡ ಶುದ್ಧಿಯಾಗಲಿ ಶುದ್ಧಿಯಾಗಲಿ ಶುದ್ಧಿಯಾಗಲಿ. ವಾಯುದೇವರಿಗೆ, ಅಗ್ನಿದೇವರಿಗೆ, ಪೃಥ್ವಿ ಮಾತೆಗೆ, ಬ್ರಹ್ಮಾಂಡದಲ್ಲಿರುವ ಎಲ್ಲ ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ಈಗ ನಾವು ನಮ್ಮ ಎಲ್ಲ ಆರವನ್ನ ನಾವು ಕ್ಲೀನ್ ಮಾಡ್ಕೊಂಡಿದ್ದೀವಿ. ಈಗ ನಾವು ನಮ್ಮ ಈಗ ನಾವು ನಮ್ಮ ಚಕ್ರಗಳನ್ನ ನಾವು ಕ್ಲೀನ್ ಮಾಡ್ಕೊಳ್ತಾ ಬರೋಣ. ಈಗ ನಾವು ಚೋಕುರೆ ಸಿಂಬಲ್ ಅನ್ನ ನಾವು ಚೋ ಸಹಸ್ರಾರ ಚಕ್ರದಲ್ಲಿ ಚೋಕುರೆ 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 ಸ್ಥಾಪಿತವಾಗಲಿ ಸ್ಥಾಪಿತವಾಗಲಿ ಸ್ಥಾಪಿತವಾಗಲಿ. ಆ ಚೋಕುರೆ ಸಿಂಬಲ್ ಸ್ಥಾಪಿತವಾದ ತಕ್ಷಣ ಅಲ್ಲಿರುವಂತ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಬ್ರಹ್ಮಾಂಡದಲ್ಲಿ ಕಪ್ಪು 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 ಹೊಗೆಯ ರೀತಿಯಲ್ಲಿ ವಿಲೀನ ಆಗ್ತಾ ಇರುವ ರೀತಿಯಲ್ಲಿ ನೀವು ಕಲ್ಪನೆಯನ್ನ ಮಾಡ್ತೀರಾ. ಆ ಒಂದು ಸಿಂಬಲ್ ಅನ್ನ ಬರೆದ ತಕ್ಷಣ ಅಲ್ಲಿ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಬ್ರಹ್ಮಾಂಡದಲ್ಲಿ ವಿಲೀನವಾಗಿ ಅದು ದಿವ್ಯಮಯವಾದಂತಹ ಬೆಳಕಿನಿಂದ ಅತ್ಯಂತ ಪ್ರಕಾಶಮಾನವಾಗಿ ಪ್ರಜ್ವಲಿಸ್ತಾ ಇರುತ್ತೆ. ಎಲ್ಲೆಲ್ಲೂ ಕೂಡ ಬೆಳಕು ಬೆಳಕು ಬೆಳಕು, ಕೇವಲ ಪರಮಾತ್ಮನ ದಿವ್ಯ ಚೇತನದ ಬೆಳಕು. ಆಗ್ನೇಯ ಚಕ್ರದಲ್ಲಿ ಚೋಕುರೆ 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 ಸ್ಥಾಪಿತವಾಗಲಿ ಸ್ಥಾಪಿತವಾಗಲಿ ಸ್ಥಾಪಿತವಾಗಲಿ. ಅಲ್ಲಿರುವಂತ ಆಜ್ಞಾ ಚಕ್ರದಲ್ಲಿರುವಂತ ಎಲ್ಲ ನಕಾರಾತ್ಮಕ ಶಕ್ತಿಗಳು ಬ್ರಹ್ಮಾಂಡದಲ್ಲಿ ವಿಲೀನವಾಗಲಿ ವಿಲೀನವಾಗಲಿ ವಿಲೀನವಾಗಲಿ. ಆಜ್ಞಾ ಚಕ್ರವು ಅತ್ಯಂತ ಪ್ರಕಾಶಮಾನವಾಗಿ ನೀಲಿ ಬಣ್ಣದಲ್ಲಿ ಅತ್ಯಂತ ಪ್ರಕಾಶಮಾನವಾಗಿ ಬೆಳಗ್ತಾ ಇದೆ. ಅಲ್ಲಿರುವಂತ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಕಪ್ಪು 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 ಹೊಗೆಯ ರೀತಿಯಲ್ಲಿ ವಿಲೀನಗೊಂಡು ಬೆಳಕಿನಿಂದ ತುಂಬಿಕೊಂಡಿದೆ. ಈಗ ಗಂಟಲಿನ ಚಕ್ರದಲ್ಲಿ ಚೋಕುರೆ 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 ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಬ್ರಹ್ಮಾಂಡದಲ್ಲಿ ವಿಲೀನವಾಗಲಿ ವಿಲೀನವಾಗಲಿ. ಶುದ್ಧಿಯಾಗಿ ಅದು ಅತ್ಯಂತ ಆಕಾಶ ಬಣ್ಣದಲ್ಲಿ ಅಥವಾ ದಿವ್ಯಮಯವಾದಂತಹ ಬೆಳಕಿನಿಂದ ತುಂಬಿ ಹೋಗಿದೆ, ಅತ್ಯಂತ ಪ್ರಕಾಶಮಾನವಾಗಿ ಕಂಗೊಳಿಸ್ತಾ ಇದೆ. ಈಗ ನಮ್ಮ ಹೃದಯ ಚಕ್ರದಲ್ಲಿ ಚೋಕುರೆ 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 ಶುದ್ಧಿಯಾಗಲಿ ಶುದ್ಧಿಯಾಗಲಿ ಶುದ್ಧಿಯಾಗಲಿ. ಇಲ್ಲಿರುವಂತ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಬ್ರಹ್ಮಾಂಡದಲ್ಲಿ ಕಪ್ಪು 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 ಹೊಗೆಯ ರೀತಿಯಲ್ಲಿ ಎಲ್ಲವೂ ಕೂಡ ನಕಾರಾತ್ಮಕ ಶಕ್ತಿಗಳು ವಿಲೀನ ಆಗ್ತಾ ಇದೆ.
ವಿಲೀನಗೊಂಡು ಹಸಿರು ಬಣ್ಣದಲ್ಲಿ ನಮ್ಮ ಹೃದಯ ಚಕ್ರವು ಅತ್ಯಂತ ಪ್ರಕಾಶಮಾನವಾಗಿ ಬೆಳಗ್ತಾ ಇದೆ. ಈಗ ನಮ್ಮ ನಾಭಿಯ ಚಕ್ರದಲ್ಲಿ ಚೋಕುರೆ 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 ಚೋಕುರೆ, ಶುದ್ಧಿಯಾಗಲಿ ಶುದ್ಧಿಯಾಗಲಿ ಶುದ್ಧಿಯಾಗಲಿ. ಈ ಒಂದು ನಾಭಿ ಚಕ್ರವು ಅತ್ಯಂತ ಆ ದಿವ್ಯಮಯವಾದಂತಹ ಪರಮಾತ್ಮನ ಶಕ್ತಿಯಿಂದ ತುಂಬಿ ಹೋಗಿದೆ. ಇದು ಅತ್ಯಂತ ಹಳದಿ ಬಣ್ಣದಲ್ಲಿ ಅತ್ಯಂತ ಪ್ರಕಾಶಮಾನವಾಗಿ ಪ್ರಜ್ವಲಿಸ್ತಾ ಇದೆ. ಎಲ್ಲೆಲ್ಲೂ ಎಲ್ಲೆಲ್ಲೂ ಕೇವಲ ಬೆಳಕು ಬೆಳಕು ಬೆಳಕು. ನಮ್ಮ ಸ್ವಾಧಿಷ್ಠಾನ ಚಕ್ರದಲ್ಲಿ ಚೋಕುರೆ ಚೋಕುರೆ ಚೋಕುರೆ, ಶುದ್ಧಿಯಾಗಲಿ ಶುದ್ಧಿಯಾಗಲಿ ಶುದ್ಧಿಯಾಗಲಿ. ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಬ್ರಹ್ಮಾಂಡಲದಲ್ಲಿ ಅತ್ಯಂತ ಕಪ್ಪು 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 ಹೊಗೆಯ ರೀತಿಯಲ್ಲಿ ವಿಲೀನಗೊಳ್ತಾ ಇದೆ. ಎಲ್ಲ ನಕಾರಾತ್ಮಕ ಶಕ್ತಿಗಳು ಶುದ್ಧಿಯಾಗಿ ದಿವ್ಯಮಯವಾಗಿ ಕೆಂಪು ಬಣ್ಣದಿಂದ ಅಥವಾ ಬಿಳಿ ಬಣ್ಣದಿಂದ ಅತ್ಯಂತ ಪ್ರಕಾಶಮಾನವಾಗಿ ಪ್ರಜ್ವಲಿಸ್ತಾ ಇದೆ. ನಮ್ಮ ಮೂಲಾಧಾರ ಚಕ್ರದಲ್ಲಿ ಚೋಕುರೆ ಚೋಕುರೆ ಚೋಕುರೆ, ಶುದ್ಧಿಯಾಗಲಿ ಶುದ್ಧಿಯಾಗಲಿ ಶುದ್ಧಿಯಾಗಲಿ. ಅಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಕಪ್ಪು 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 ಹೊಗೆಯ ರೀತಿಯಲ್ಲಿ ಬ್ರಹ್ಮಾಂಡಲದಲ್ಲಿ ವಿಲೀನ ಆಗ್ತಾ ಇದೆ. ಬ್ರಹ್ಮಾಂಡದಲ್ಲಿ ವಿಲೀನಗೊಂಡು ಅತ್ಯಂತ ಕೆಂಪು ಬಣ್ಣದಲ್ಲಿ ಅತ್ಯಂತ ಪ್ರಕಾಶಮಾನವಾಗಿ ದಿವ್ಯತೆಯಿಂದ ಕಂಗೊಳಿಸ್ತಾ ಇದೆ. ಎಲ್ಲ ಚಕ್ರಗಳು ಕೂಡ ಶುದ್ಧವಾಗಿ ಅತ್ಯಂತ ಪ್ರಕಾಶಮಾನವಾಗಿ ಒಂದು ದಿವ್ಯವಾದಂತಹ ಬೆಳಕು, ಎಲ್ಲೆಲ್ಲೂ ಕೂಡ ದಿವ್ಯಮಯವಾದಂತಹ ಬೆಳಕಿನಿಂದ ತುಂಬಿ ಹೋಗಿದೆ. ಶರೀರವೆಲ್ಲವೂ ಕೂಡ ಬೆಳಕು ಬೆಳಕು ಬೆಳಕು, ಎಲ್ಲೆಲ್ಲೂ ಕೂಡ ಆ ಪರಮಾತ್ಮನ ದಿವ್ಯವಾದಂತಹ ಚೇತನದಿಂದ ಚೇತನಮಯವಾದಂತಹ ಶಕ್ತಿಯು ಎಲ್ಲಾ ಕಡೆನೂ ಕೂಡ ತುಂಬಿ ಹೋಗಿದೆ. ಈಗ ನಾವು ಸೇಕಿ ಸಿಂಬಲ್ ಅನ್ನ ನಮ್ಮ ಸಹಸ್ರಾರ ಚಕ್ರದಲ್ಲಿ ನಾವು ಸ್ಥಾಪನೆ ಮಾಡ್ಬೇಕು. ಸೇಹಿಕಿ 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 ಸೇಹಿಕಿ. ಗುಲಾಬಿ ಬಣ್ಣದಲ್ಲಿರುವಂತಹ ಆ ಪರಮಾತ್ಮನ ದಿವ್ಯವಾದಂತಹ ಶಕ್ತಿಯು, ಆತ್ಮ ಮತ್ತು ಪರಮಾತ್ಮನನ್ನ ಸೇರಿಸುವಂತ ಶಕ್ತಿಯು, ಶಿವ ಮತ್ತೆ ಪಾರ್ವತಿಯರ ಶಕ್ತಿಯು ಶರೀರದ ಎಲ್ಲಾ ಭಾಗಗಳಲ್ಲಿಯೂ ಕೂಡ ಗುಲಾಬಿ ಬಣ್ಣ ಗುಲಾಬಿ ಬಣ್ಣ ಗುಲಾಬಿ ಬಣ್ಣ, ಎಲ್ಲಾ ಕಡೆನೂ ಕೂಡ ಸಮತೋಲನ, ಬ್ಯಾಲೆನ್ಸ್ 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 ಆಗಿದೆ. ನಮ್ಮ ಆಲೋಚನೆಗಳು ಬ್ಯಾಲೆನ್ಸ್ ಆಗಿದೆ, ನಮ್ಮ ಭಾವನೆಗಳು ಬ್ಯಾಲೆನ್ಸ್ ಆಗಿದೆ, ನಮ್ಮ ಎಲ್ಲ ಏಳು ಚಕ್ರಗಳು ಕೂಡ ಬ್ಯಾಲೆನ್ಸ್ ಆಗಿದೆ, ನಮ್ಮ ಆಭಾ ಮಂಡಲವೂ ಕೂಡ ಬ್ಯಾಲೆನ್ಸ್ ಆಗಿದೆ, ನಮ್ಮ ಶರೀರದಲ್ಲಿರುವಂತ ಎಲ್ಲ ಬ್ಲಡ್ ಸೆಲ್ಸ್ ಗಳು ಕೂಡ ಬ್ಯಾಲೆನ್ಸ್ ಆಗಿದೆ, ನಮ್ಮ ಶರೀರದಲ್ಲಿರುವಂತ ಎಲ್ಲ ಕೆಮಿಕಲ್ಸ್ ಗಳು ಕೂಡ ಬ್ಯಾಲೆನ್ಸ್ ಆಗಿದೆ, ನಮ್ಮ ಅಂಗಾಂಗಗಳೆಲ್ಲವೂ ಕೂಡ ಬ್ಯಾಲೆನ್ಸ್ ಆಗಿದೆ, ಬ್ಯಾಲೆನ್ಸ್ ಆಗಿದೆ. ಎಲ್ಲವೂ ಕೂಡ ಆ ಗುಲಾಬಿ ಬಣ್ಣದಿಂದ ಆ ಸೇಕಿಯ ಶಕ್ತಿಯ ಪರಮ ಶಕ್ತಿಯು ಆ ಶಿವ ಮತ್ತೆ ಪಾರ್ವತಿಯರ ಆ ಒಂದು ದಿವ್ಯಮಯವಾದಂತಹ ಶಕ್ತಿಯು ಗುಲಾಬಿ ಬಣ್ಣದಲ್ಲಿ ನಮ್ಮ ಶರೀರವನ್ನೆಲ್ಲವನ್ನ ಕೂಡ ಆವರಿಸಿಕೊಂಡಿದೆ. ಎಲ್ಲವೂ ಕೂಡ ಬ್ಯಾಲೆನ್ಸ್ ಆಗಿದೆ, ಬ್ಯಾಲೆನ್ಸ್ ಆಗಿದೆ, ಬ್ಯಾಲೆನ್ಸ್ ಆಗಿದೆ. ಈಗ ನಿಮಗೆ ನಿಮ್ಮ ಶರೀರದ ಯಾವ ಭಾಗದಲ್ಲಿ ನಿಮ್ಗೆ ನೋವಿದೆ, ಅಥವಾ ನಿಮಗೆ ಎಲ್ಲಿ ನಿಮಗೆ ಪೇನ್ ಇದೆ, ಅಥವಾ ನಿಮ್ಗೆ ಎಲ್ಲಿ ನೋವಾಗ್ತಾ ಇದೆ, ಅಥವಾ ನಿಮ್ಮ ಮನಸ್ಸಿನಲ್ಲಿ ನೋವಾಗ್ತಾ ಇದೆಯಾ, ಅಥವಾ ನಿಮ್ಮ ಆ ಆಲೋಚನೆಗಳಲ್ಲಿ ನೋವಾಗ್ತಾ ಇದೆಯಾ, ಅಥವಾ ನಿಮ್ಗೆ ಎಲ್ಲಿ ನಿಮ್ಗೆ ನೋವಾಗ್ತಾ ಇದೆ, ತೊಂದರೆ ಆಗ್ತಾ ಇದೆ, ಆ ಒಂದು ಭಾಗದಲ್ಲಿ ನಿಮ್ಮ ಎರಡೂ ಕೈಗಳನ್ನ ಅದ್ರ ಹತ್ತಿರ ತಗೊಬಂದು ಇಟ್ಕೊಳ್ಳಿ. ತಂದಿಟ್ಕೊಂಡು ಅಲ್ಲಿ ಚೋಕುರೆಯನ್ನ ಬರೀ, ಚೋಕುರೆ ಚೋಕುರೆ ಚೋಕುರೆ. ಆ ಒಂದು ಚೋಕುರೆ ಸಿಂಬಲ್ ಸ್ಥಾಪನೆ ಆಗಿದ ತಕ್ಷಣ ಅಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಕಪ್ಪು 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 ಬಣ್ಣದಲ್ಲಿ ಇರುವಂತಹ ಎಲ್ಲ ನಕಾರಾತ್ಮಕತೆಯು ಬ್ರಹ್ಮಾಂಡದಲ್ಲಿ ವಿಲೀನ ಆಗ್ತಾ ಇದೆ. ಹೊಗೆಯ ರೀತಿಯಲ್ಲಿ ಎಲ್ಲವೂ ಕೂಡ ಆ ಒಂದು ಭಾಗದಲ್ಲಿ ನಿಮಗೆ ಎಲ್ಲಿ ನೋವಿದೆ, ನಿಮಗೆ ಎಲ್ಲಿ ತೊಂದರೆ ಆಗ್ತಾ ಇದೆ, ಆ ಒಂದು ಭಾಗದಲ್ಲಿ ಅಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಕಪ್ಪು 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 ಹೊಗೆಯ ರೀತಿಯಲ್ಲಿ ಬ್ರಹ್ಮಾಂಡದಲ್ಲಿ ವಿಲೀನಗೊಂಡು ಕೇವಲ ಬೆಳಕು ಬೆಳಕು ಬೆಳಕು, ಆ ಪರಮಾತ್ಮನ ದಿವ್ಯ ಶಕ್ತಿಯು ಅಲ್ಲಿ ಸ್ಥಾಪನೆಯಾಗಿದೆ. ಎಲ್ಲೆಲ್ಲೂ ಕೂಡ ಬೆಳಕು ಬೆಳಕು ಬೆಳಕು, ಅದ್ಭುತವಾದಂತಹ ಆ ಪರಮಾತ್ಮನ ಶಕ್ತಿಯು ಎಲ್ಲಾ ಕಡೆನೂ ಕೂಡ ತುಂಬಿ ಹೋಗಿದೆ. ಈಗ ನೀವು ದೊಡ್ಡದಾಗಿ ಚೋಕುರೆ ಸಿಂಬಲ್ ಅನ್ನ ಬರೀರಿ. ಚೋಕುರೆ ಚೋಕುರೆ ಚೋಕುರೆ. ಈ ಒಂದು ಕ್ರಿಯೆಯು ನಿರಂತರವಾಗಿ ನಡೆಯಲಿ, ಈ ಕ್ರಿಯೆಯು ನಿರಂತರವಾಗಿ ನಡೆಯಲಿ, ಈ ಕ್ರಿಯೆಯು ನಿರಂತರವಾಗಿ ನಡೆಯಲಿ. ರೇಖೆಯ ಆಶೀರ್ವಾದದಿಂದ ನಾವು ಸುರಕ್ಷಿತನಾಗಿದ್ದೇನೆ, ಸುರಕ್ಷಿತಳಾಗಿದ್ದೇನೆ. ಈ ರೇಖೆಯ ಮಾರ್ಗದರ್ಶನ ಸದಾ ನಮ್ಮ ಜೊತೆ ಇದೆ. ರೇಖೆಯ ಮಾರ್ಗದರ್ಶನ ಸದಾ ನಮ್ಮ ಜೊತೆ ಇದೆ. ರೇಖೆಯ ಮಾರ್ಗದರ್ಶನ ಸದಾ ನಮ್ಮ ಜೊತೆ ಇದೆ. ಕೈಗಳನ್ನ ನಮಸ್ಕಾರ ಮುದ್ರೆಯಲ್ಲಿ ತಗೊಂಡ್ ಬಂದು ರೇಖಿ ಮಾತೆಗೆ ಧನ್ಯವಾದಗಳು, ನಮ್ಮ ನಿಮ್ಮ ಕುಲದೇವತೆ ಕುಲದೇವರುಗಳಿಗೆ ಧನ್ಯವಾದಗಳು, ನಮ್ಮ ನಿಮ್ಮ ತಂದೆ ತಾಯಿಯರಿಗೆ ಧನ್ಯವಾದಗಳು, ನಮ್ಮ ನಿಮ್ಮ ಪೂರ್ವಜರಿಗೆ ಧನ್ಯವಾದಗಳು, ಬ್ರಹ್ಮ ಋಷಿಗಳಿಗೆ ಧನ್ಯವಾದಗಳು, ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಧನ್ಯವಾದಗಳು, ಎಲ್ಲರಿಗೂ ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು. ಅವರೆಲ್ಲರೂ ಕೂಡ ಉಪಸ್ಥಿತರಾಗಿ ನಮ್ಗೆ SELF HEALING ಅನ್ನ ಮಾಡಿದ್ದಕ್ಕೆ ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ಹೇಗನ್ನಿಸ್ತಾ ಇದೆ? ಕೇಳಿಸ್ತಾ ಇದೆಯಾ?